ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Needs of ಜನ ಯೂಟ್ಯೂಬ್ ಚಾನಲ್.
ಈ ವ್ಯವಹಾರವನ್ನು ನೀವು ನಿಮ್ಮ ಮನೆಯಿಂದಲೇ ಅಥವಾ ಒಂದು ಸಣ್ಣ ಆಫೀಸ್ ಮೂಲಕವೇ ನಡೆಸಬಹುದು. ಸಣ್ಣ ಪಟ್ಟಣಗಳು ಮತ್ತು ಹಳ್ಳಿಗಳಲ್ಲಿ ವಾಸಿಸುವ ಜನರಿಗೆ ಇದು ಅದ್ಭುತ ಅವಕಾಶ. ಕಂಪನಿಯು ಉತ್ತಮ ಲಾಭಾಂಶವನ್ನು ಖಾತರಿಪಡಿಸುವುದರಿಂದ ಯಾವುದೇ ಭಯವಿಲ್ಲದೆ ಈ ಬಿಸ್ನೆಸ್ಗೆ ಇಳಿಯಬಹುದು. ಆನ್ಲೈನ್ ಶಾಪಿಂಗ್ ಮಾಡದವರು ಇಂದು ಯಾರಿದ್ದಾರೆ ಹೇಳಿ? ನಾವು ಫ್ಲಿಪ್ಕಾರ್ಟ್, ಮೈಂತ್ರದಲ್ಲಿ ಆರ್ಡರ್ ಮಾಡಿದ ವಸ್ತುಗಳು ಕೆಲವೇ ದಿನಗಳಲ್ಲಿ ನಮ್ಮ ಮನೆ ಬಾಗಿಲಿಗೆ ಬರುತ್ತವೆ. ಆ ಅದ್ಭುತ ಸೇವೆಯ ಹಿಂದಿರುವ ಶಕ್ತಿ EcartLogistics. ಈಗ ಇದೇ ಇಕಾರ್ಟ್ ಕಂಪನಿ ಜನಸಾಮಾನ್ಯರಿಗೂ ತಮ್ಮೊಂದಿಗೆ ಕೈಜೋಡಿಸಿ ವ್ಯವಹಾರ ಮಾಡುವ ಒಂದು ಸುವರ್ಣಾವಕಾಶವನ್ನು ನೀಡುತ್ತಿದೆ. ಏನಿದು EcartFranchise ಯೋಜನೆ? ಇಕಾರ್ಟ್ ಫ್ಲಿಪ್ಕಾರ್ಟ್ನ ಸ್ವಂತ ಡೆಲಿವರಿ ಕಂಪನಿ ಇದೀಗ ತನ್ನ ಫ್ರಾಂಚೈಸಿ ಕಾರ್ಯಕ್ರಮವನ್ನು ಆರಂಭಿಸಿದೆ. ಇದರ ಅರ್ಥ ನೀವು ಕೂಡ ನಿಮ್ಮ ಊರಿನಲ್ಲಿ ಇಕಾರ್ಟ್ನ ಅಧಿಕೃತ ಪಾಲುದಾರರಾಗಿ ಪಾರ್ಸಲ್ ಡೆಲಿವರಿ ಬಿಸಿನೆಸ್ ಶುರು ಮಾಡಬಹುದು. ವಿಶೇಷವೆಂದರೆ ಇದಕ್ಕೆ ದೊಡ್ಡ ಬಂಡವಾಳವೇನೂ ಬೇಕಿಲ್ಲ. ಕೇವಲ ₹1-2 ಲಕ್ಷ ಹೂಡಿಕೆ ಮಾಡಿದರೆ ಸಾಕು. ಮನೆಯಿಂದಲೇ ಲಕ್ಷಗಟ್ಟಲೆ ಗಳಿಕೆ. ಈ ವ್ಯವಹಾರವನ್ನು ನೀವು ನಿಮ್ಮ ಮನೆಯಿಂದಲೇ ಅಥವಾ ಒಂದು ಸಣ್ಣ ಆಫೀಸ್ ಮೂಲಕವೇ ನಡೆಸಬಹುದು. ಸಣ್ಣ ಪಟ್ಟಣಗಳು ಮತ್ತು ಹಳ್ಳಿಗಳಲ್ಲಿ ವಾಸಿಸುವ ಜನರಿಗೆ ಇದು ಅದ್ಭುತ ಅವಕಾಶ. ಕಂಪನಿಯು ಉತ್ತಮ ಲಾಭಾಂಶವನ್ನು ಖಾತರಿಪಡಿಸುವುದರಿಂದ ಯಾವುದೇ ಭಯವಿಲ್ಲದೆ ಈ ಬಿಸ್ನೆಸ್ಗೆ ಇಳಿಯಬಹುದು. ಬೆಳೆಯುತ್ತಿರುವ ಲಾಜಿಸ್ಟಿಕ್ ಉದ್ಯಮ. ಭಾರತದಲ್ಲಿ ಇ ಕಾಮರ್ಸ್ ಉದ್ಯಮ ರಾಕೆಟ್ ವೇಗದಲ್ಲಿ ಬೆಳೆಯುತ್ತಿದೆ. ಇದರ ಜೊತೆಗೆ ಡೆಲಿವರಿ ಮಾಡುವ ಲಾಜಿಸ್ಟಿಕ್ ಕ್ಷೇತ್ರವು ದೊಡ್ಡದಾಗುತ್ತಿದೆ. 2025ರ ವೇಳೆಗೆ ಇದು ಡಾಲರ್ ರೂಪದಲ್ಲಿ ಹೇಳ್ಬೇಕಂದ್ರೆ 188 ಬಿಲಿಯನ್ ಮಾರುಕಟ್ಟೆಯಾಗುವ ನಿರೀಕ್ಷೆ ಇದೆ. EcartFranchise ಮೂಲಕ ನೀವು ಈ ಬೆಳವಣಿಗೆಯ ಭಾಗವಾಗಬಹುದು. ಮೂರು ರೀತಿಯ ಬಿಸ್ನೆಸ್ ಮಾಡೆಲ್ಗಳು. ಇಕಾರ್ಟ್ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮೂರು ರೀತಿಯ ಫ್ರಾಂಚೈಸಿ ಮಾದರಿಗಳನ್ನು ನೀಡುತ್ತದೆ. ಚಾನಲ್ ಪಾರ್ಟ್ನರ್, 50,000ದಿಂದ 1 ಲಕ್ಷ ಹೂಡಿಕೆ. ಇದರಲ್ಲಿ ನೀವು ಪಾರ್ಸಲ್ ಬುಕ್ಕಿಂಗ್ ಮತ್ತು ಸ್ಥಳೀಯ ಡೆಲಿವರಿ ಮಾಡಬೇಕು. ತಿಂಗಳಿಗೆ ಸರಾಸರಿ 70,000 ಲಾಭ ಗಳಿಸಬಹುದು. ಸ್ವಲ್ಪ ದೊಡ್ಡ ಮಟ್ಟದ ಹೂಡಿಕೆ. ವಿತರಣಾ ಕೇಂದ್ರ, ಡೆಲಿವರಿ ಸೆಂಟರ್, 1ರಿಂದ 5 ಲಕ್ಷ ಹೂಡಿಕೆ. ಇಲ್ಲಿ ಬರುವ ಪಾರ್ಸಲ್ಗಳನ್ನು ವಿಂಗಡಿಸಿ ಕೊನೆಯ ಹಂತದ ವಿತರಣೆ ಮಾಡಬೇಕು. ತಿಂಗಳಿಗೆ 1 ಲಕ್ಷಕ್ಕೂ ಹೆಚ್ಚು ಲಾಭ ನಿರೀಕ್ಷಿಸಬಹುದು. ಲಾಜಿಸ್ಟಿಕ್ ಸೆಟಪ್, 5ರಿಂದ 20 ಲಕ್ಷ ಹೂಡಿಕೆ. ಒಂದು ದೊಡ್ಡ ಕೇಂದ್ರವಾಗಿದ್ದು ಇಲ್ಲಿ ಅನೇಕ ವಿತರಣಾ ಕೇಂದ್ರಗಳನ್ನು ನಿರ್ವಹಿಸಬೇಕಾಗುತ್ತದೆ. ಆದಾಯವು ಅಷ್ಟೇ ದೊಡ್ಡ ಮಟ್ಟದಲ್ಲಿರುತ್ತದೆ. ಲಾಭದ ಗ್ಯಾರಂಟಿ. ಕಾರ್ಟ್ನ ಅತಿ ದೊಡ್ಡ ಪ್ಲಸ್ ಪಾಯಿಂಟ್ ಎಂದರೆ ಅದರ ಲಾಭದ ಖಾತರಿ. ಪ್ರತಿ ವಹಿವಾಟಿನ ಮೇಲೆ ನಿಮಗೆ 15ರಿಂದ 20% ಲಾಭಾಂಶ ಸಿಗುತ್ತದೆ. ಉದಾಹರಣೆಗೆ, ನೀವು ದಿನಕ್ಕೆ 100 ಪಾರ್ಸಲ್ಗಳನ್ನು ನಿರ್ವಹಿಸಿದರೆ ತಿಂಗಳಿಗೆ ಸುಮಾರು 2.40 ಲಕ್ಷದಷ್ಟು ವ್ಯವಹಾರ ನಡೆಸಿ ಉತ್ತಮ ಲಾಭ ಗಳಿಸಬಹುದು. ನಿಮಗೆ ಬಿಸ್ನೆಸ್ ಬಗ್ಗೆ ಗೊತ್ತಿಲ್ಲವೆಂದು ಚಿಂತಿಸಬೇಕಿಲ್ಲ. ಕಂಪನಿಯೇ ನಿಮಗೆ ಬೇಕಾದ ತರಬೇತಿ, ಬೆಂಬಲ ಮತ್ತು ಮಾರ್ಕೆಟಿಂಗ್ ಸಹಾಯವನ್ನು ನೀಡುತ್ತದೆ. ನೀವು ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ವಿವರಗಳನ್ನು ಪರಿಶೀಲಿಸಿ, ಸ್ಥಳ ಪರಿಶೀಲನೆ ನಡೆಸಿ ಅನುಮೋದನೆ ನೀಡುತ್ತಾರೆ. ಕೇವಲ 12ರಿಂದ 18 ತಿಂಗಳಲ್ಲಿ ನಿಮ್ಮ ಹೂಡಿಕೆ ಹಣವನ್ನು ವಾಪಸ್ ಪಡೆಯಬಹುದು.
ಇದು ನಿಮಗೆ ಆದಾಯ ನೀಡುವುದಲ್ಲದೆ ನಿಮ್ಮ ಊರಿನ ಇತರರಿಗೂ ಉದ್ಯೋಗ ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಫ್ಲಿಪ್ಕಾರ್ಟ್ ದೇಶದ 19,000ಕ್ಕೂ ಹೆಚ್ಚು ಪಿನ್ಕೋಡ್ಗಳಿಗೆ ಸೇವೆ ನೀಡುವುದರಿಂದ ಸಣ್ಣ ಊರುಗಳಲ್ಲೂ ಈ ವ್ಯವಹಾರಕ್ಕೆ ಉತ್ತಮ ಭವಿಷ್ಯವಿದೆ. ಅರ್ಜಿ ಸಲ್ಲಿಸುವುದು ಹೇಗೆ? ಈ ಸುವರ್ಣಾವಕಾಶವನ್ನು ಬಳಸಿಕೊಳ್ಳಲು ನೀವು ಇ ಕಾರ್ಟ್ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬೇಕು. ನಿಮ್ಮ ಆಧಾರ್ ಕಾರ್ಡ್, GST ಪ್ರಮಾಣಪತ್ರ ಮತ್ತು ಬ್ಯಾಂಕ್ ವಿವರಗಳಂತಹ ದಾಖಲೆಗಳನ್ನು ಸಿದ್ಧವಾಗಿಟ್ಟುಕೊಳ್ಳಿ. ಅರ್ಜಿ ಸಲ್ಲಿಸಿದ ನಾಲ್ಕಾರು ವಾರಗಳಲ್ಲಿ ನಿಮಗೆ ಅನುಮೋದನೆ ಸಿಗುವ ನಿರೀಕ್ಷೆ ಇದೆ. ಬಂಡವಾಳಕ್ಕಾಗಿ ನೀವು ಬ್ಯಾಂಕ್ ಸಾಲವನ್ನು ಪಡೆಯಬಹುದು. ಆನ್ಲೈನ್ ಶಾಪಿಂಗ್ ಹೆಚ್ಚುತ್ತಿರುವ ಈ ಕಾಲದಲ್ಲಿ ಇದೊಂದು ಅತ್ಯುತ್ತಮ ವ್ಯಾಪಾರದ ಅವಕಾಶವಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಇಂತಹ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.